Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ನಿಮಗೆ ಏನು ಹೇಳಬೇಕು ಅಂತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to. ಯಾವಾಗ ಫಸ್ಟ್ ಟೈಮ್ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಆ್ಯಂಡ್ ಬ್ಲೂ ಕ್ಯಾಂಡಲ್ ಯೂಸ್ ಮಾಡ್ತಾ ಇರೋದು ಅದೇ ಪರ್ಪಸ್ಗೆ. ನಿಮ್ಮ ವ್ಯಕ್ತಿ ನಿಮಗೆ ಏನು ಕಮ್ಯುನಿಕೇಟ್ ಮಾಡಬೇಕಂತಿದ್ದಾರೆ, ಏನು ಹೇಳ್ಕೋಬೇಕು ಅಂತಿದ್ದಾರೆ ಅಥವಾ ಏನು ಹೇಳಬೇಕಂತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್ಕು. ಈ ಒಂದು ರೀಡಿಂಗ್ ನೋಡುವಾಗ ಅವರನ್ನು ನೆನಪಿಸ್ಕೊಳ್ಳಿ, ಅವ್ರ ಫೋಟೋನಾದರೂ ನೋಡಿ, ಅವ್ರ ಹೆಸರನ್ನಾದರೂ ತ್ರೀ ಟೈಮ್ಸ್ ಹೇಳಿ ವಿತ್ ಪಾಸಿಟಿವ್ ನೋಟ್. ಕನ್ಫ್ಯೂಷನಲ್ಲಿ ನೋಡೋಕೆ ಹೋಗಬೇಡಿ, ಫ್ರೀ ವಿಲಿಂದ ನೋಡಿ what he or she want to tell you ಅನ್ನೋದ್ರ ಬಗ್ಗೆ. ಕೆಲವೊಬ್ರು ಕೇಳ್ತಾರೆ, ಮೇಡಮ್ ಅದನ್ನು ಅವರು ಡೈರೆಕ್ಟಾಗಿ ಹೇಳ್ಬೋದಲ್ವಾ ಅಂತ. ಕೆಲವೊಬ್ರು ಎಕ್ಸ್ಪ್ರೆಸಿವ್ ಇರ್ತಾರೆ, ಕೆಲವೊಬ್ರು ಎಕ್ಸ್ಪ್ರೆಸಿವ್ ಇರೋದಿಲ್ಲ, ಕೆಲವೊಬ್ರು ಹೈಡ್ ಮಾಡ್ತಿರ್ತಾರೆ ನಿಜಾನ. ಹಾಗಾಗಿ ಈ ಒಂದು ರೀಡಿಂಗ್ನ ಮಾಡುವಂಥದ್ದು. Thank you, thank you angels. ನೀವೇ ನೋಡ್ಬೋದು ಇಲ್ಲಿ ಒಂದು ರೀತಿಯ ತ್ರಿಕೋನಾಕಾರ ಇಲ್ಲಿ ನನಗೆ ಫಾರ್ಮ್ ಆಗಿದ್ದು ಫಸ್ಟ್ ಡ್ರಾಪಲ್ಲಿ. ಇದರ ಅರ್ಥ ಏನು ಅಂತಂದರೆ ಕನ್ಫ್ಯೂಷನ್ ಇದೆ ಅವ್ರ ಲೈಫಲ್ಲಿ, ಅಥವಾ ತ್ರಿಕೋನ ಪ್ರೇಮ ಕತೆ ಅಂತಲೂ ಹೇಳಬಹುದು, ಅಥವಾ ಥರ್ಡ್ ಪಾರ್ಟಿ ಇರುವಂಥದ್ದು ಇದೆ. ಇದರಿಂದ ಅವ್ರು ಹೇಳ್ತಾ ಇರುವಂಥದ್ದು, ನೀನು ಎಲ್ಲ ಟೈಮು ನನ್ನನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತಿದ್ಯಾ, ಪ್ಲೀಸ್ ಅದನ್ನು ಸ್ಟಾಪ್ ಮಾಡು. ಎಸ್, ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ತುಂಬ ಸ್ಟ್ರಾಂಗ್ ಆಗಿ ಕಾಣ್ತಾ ಇರುವಂಥದ್ದು ಇದೆ. ಬಟ್ ಸ್ಟಿಲ್ ನಿಮ್ಮ ನಿಮ್ಮ ಪರ್ಸನ್ ನಿಮ್ಗೆ ಹೇಳ್ತಾ ಇರುವಂಥದ್ದು, ಈ ಪ್ರೀತಿಯಲ್ಲಿ ನಿನ್ನಷ್ಟು ನಾನು ಯಾರನ್ನೂ ನಂಬಿಲ್ಲ, ನೀನು ನನಗೆ ನನ್ನ ಪ್ರಪಂಚ. ನಿನಗೆ ಅನ್ನಿಸ್ತಾ ಇದೆ ಇವಾಗ ನಾನು ತುಂಬ ಕೋಪ ಮಾಡ್ಕೊತೀನಿ ಅಥವಾ ನಾನು ನಿನ್ನ ಅವಾಯ್ಡ್ ಮಾಡ್ತಿದ್ದೀನಿ ಅಂತ. No, that is not truth. ಹಾಗೆಯೇ ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ಬೇಸರ, ಜೊತೆಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಅಂದರೆ ನೀವೆಲ್ಲಿ ಅವರನ್ನು ಬಿಟ್ಟು ಹೋಗ್ಬಿಡ್ತೀರೋ ಅಂದರೆ ಪದೇ ಪದೇ ಆಗಿರೋ ಪ್ಯಾಟ್ರನ್ ಆಗಿರಬಹುದು, ಜಗಳ ಮನಸ್ತಾಪ ಆಗಿರಬಹುದು, ಹೊಂದಾಣಿಕೆ ಕಮ್ಮಿ ಅಂತ ಅನ್ನಿಸ್ತಾ ಇರ್ಬೋದು. ಇದ್ರ ಮಧ್ಯೆ ಅವ್ರಿಗೆ ಭಯ ಶುರುವಾಗಿರುವಂಥದ್ದು, ಎಲ್ಲಿ ನನ್ನ ವ್ಯಕ್ತಿ ನನ್ನಿಂದ ದೂರ ಆಗ್ಬಿಡ್ತಾರೋ.
ಪ್ರೀತಿಯಲ್ಲಿ ಎಲ್ಲ ರೀತಿಯ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ, ಆದರೆ ನನ್ನ ಫೇವರಲ್ಲಿ ಏನೂ ಆಗ್ತಾ ಇಲ್ಲ, ಅಂದರೆ ನಾನು ಮಾಡಿರುವಂಥ ಪ್ರಾಮಿಸಸ್ ಉಳಿಸ್ಕೊಳಕ್ಕಾಗ್ತಾ ಇಲ್ಲ ಅನ್ನುವಂಥದ್ದು ರಿಗ್ರೆಷನ್ ಅವರಿಗಿದೆ. ಹಾಗೆಯೇ ನಿಮ್ಮನ್ನು ಬೇಜಾರು ಮಾಡಿರೋದ್ರ ಬಗ್ಗೆನೂ ಅವರಿಗೆ ಬೇಸರ ಇದೆ. ಅದ್ರ ಬಗ್ಗೆ ಅವ್ರು ಎಷ್ಟೋ ಸತಿ ಸಾರಿ ಕೇಳ್ತಾರೆ. ಮೇ ಬಿ ನಿಮಗೆ ಡೈರೆಕ್ಟಾಗಿ ಕೇಳಿಲ್ಲ ಅಂದ್ರೂ ಅವ್ರ ಮನಸ್ಸಿನಲ್ಲಿ ಅಥವಾ ಅವ್ರು ಮಲಗೋದಕ್ಕಿಂತ ಮುಂಚೆ ನಿಮ್ಮನ್ನು ನೆನಪಿಸ್ಕೊಳ್ತಾ I am sorry ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ಮೇ ಬಿ ಈ ವ್ಯಕ್ತಿ ನಿಮ್ಮನ್ನು ಮಾತಾಡ್ಸೋದ್ರಿಂದ, ನಿಮ್ಮ ಲೈಫಲ್ಲಿ ಇರೋದ್ರಿಂದ ನಿಮ್ಮ ಲೈಫ್ ಎಲ್ಲೋ ಡಿಸ್ಟರ್ಬ್ ಆಗ್ತಿದೆ, ಅಥವಾ ನೀವು ಅವರಿಗೆ ಟೈಮ್ ಕೊಡೋವರೆಗೂ ಇವರು ನಿಮ್ಮನ್ನು ಡಿಸ್ಟರ್ಬ್ ಮಾಡಬಾರ್ದು, ಅಂದರೆ ನಿಮ್ಮ ಕಡೆಯಿಂದ ಏನಾದರೂ ಒಂದು ಕಮ್ಯುನಿಕೇಷನ್ ಬರೋವರೆಗೂ ಅಥವಾ ಒಪ್ಪಿಗೆ ಬರೋವರೆಗೂ ಸಮಥಿಂಗ್ is waiting ಅಂತ ಅನಿಸ್ತಾ ಇದೆ ಇಲ್ಲಿ. ಈ ವ್ಯಕ್ತಿ ಸಂಪೂರ್ಣ ನಿಮಗೆ ಟೈಮ್ ಕೊಟ್ಟಿದ್ದಾರೆ, ನೀನು ಯೋಚನೆ ಮಾಡಿ ಹೇಳು ಅನ್ನೋಂಥದ್ದು, ಅಥವಾ ನೀವು ಟೈಮ್ ತೊಗೊಂಡಿರಬಹುದು ಯಾವುದೋ ಒಂದು ಡಿಸಿಷನ್ನ ಹೇಳೋದ್ರ ಬಗ್ಗೆ. ಎಸ್, ಈ ವ್ಯಕ್ತಿ ಕನಸ್ಕಂಡಂತಹ ಅಥವಾ ಅಚೀವ್ ಮಾಡ್ಬೇಕಂದ್ಕೊಂಡಿದ್ದಂತಹ ವಿಷಯಗಳನ್ನು ನಿಮ್ಮ ಹತ್ರ ಶೇರ್ ಮಾಡುವಾಗ ನೀವು ಅವ್ರಿಗೆ ಕೊಟ್ಟಂತಹ ಫೀಡ್ಬ್ಯಾಕ್ ಆಗಿರ್ಬೋದು, ಸಪೋರ್ಟ್ ಆಗಿರಬಹುದು, ಆ ಮಾತುಗಳೆಲ್ಲ ಅವರಿಗೆ ತುಂಬಾ ಮೋಟಿವೇಟ್ ಮಾಡಿದೆ, ನಿಮ್ಮ ಜೊತೆಗೆ ಇನ್ನೂ ಬಾಂಡನ್ನು ಸ್ಟ್ರಾಂಗ್ ಮಾಡಿರುವಂಥದ್ದಿದೆ. ಸಿಂಹರಾಶಿ, ಕರ್ಕಾಟಕ ರಾಶಿ, ಕನ್ಯಾ ರಾಶಿ, ಮಿಥುನ ರಾಶಿ, ಕುಂಭರಾಶಿ, ವೃಶ್ಚಿಕ ರಾಶಿ, ವೃಷಭ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಈ ವ್ಯಕ್ತಿಗೆ ಪದೇ ಪದೇ ಸೋಲು ಅಥವಾ ಲಾಸ್ ಅನ್ನುವಂಥದ್ದು ಆಗ್ತದೆ. ಒಂದು ಸಿಕ್ಸ್ ಮಂತಿಂದ ಅಥವಾ ಒಂದು ಟೆನ್ ಮಂತ್ಸಿಂದ ಫೈನಾನ್ಷಿಯಲ್ ಕ್ರೈಸಿಸ್ ಆಗಿರಬಹುದು, ಅಥವಾ ಅವರು ನಂಬಿ ಕೊಟ್ಟಂತಹ ದುಡ್ಡು ವಾಪಸ್ ಬರದೇ ಇರುವಂಥದ್ದು. ಇದ್ರ ಮಧ್ಯ ಅವ್ರು ಹೇಳುವಂಥದ್ದು, ನೀನು ಒಬ್ಬಳೋ ಅಥವಾ ಒಬ್ಬಳು, ಅಂದರೆ ನಂಬಿಕೆ ಇಟ್ಕೊಂಡಂತಹ ವ್ಯಕ್ತಿ. ನಾನು ಯಾರನ್ನೆಲ್ಲ ನಂಬಿದ್ದೆ ನನ್ನ ಲೈಫಲ್ಲಿ, ಅದು ರಿಲೇಷನ್ ಆಗಿರಬಹುದು, ಫ್ರೆಂಡ್ಸ್ ಆಗಿರಬಹುದು, ಎಲ್ಲರೂ ನನ್ನ ಕೈ ಬಿಟ್ಟಿದ್ದಾರೆ. ಈ ಸಮಯದಲ್ಲಿ ನೀನು ಮಾತ್ರ ನನಗೆ ಸಪೋರ್ಟಿವ್ ಆಗಿರುವಂಥದ್ದು. ಮೇ ಬಿ ಯಾರ ಕಣ್ಣಿಗೂ ಇದು ಕಾಣಿಸ್ತಾ ಇಲ್ಲ, ಬಟ್ ನನಗೆ ಇದ್ರ ಬಗ್ಗೆ ತುಂಬಾ ಹೆಮ್ಮೆ ಇದೆ, thank you for that ಅಂತ ಹೇಳ್ತಿದ್ದಾರೆ. ಮೇ ಬಿ ನಿಮ್ಮ ಪರ್ಸನ್ ಬರುವಂಥ ದಿನಗಳಲ್ಲಿ ನಿಮ್ಮ ಜೊತೆಗೆ ಒಳ್ಳೆಯ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಅಂತಿದ್ದಾರೆ. ಅದನ್ನು ಅವರು ಡಿಸ್ಕಸ್ ಸಹ ಮಾಡಿದ್ದಾರೆ. ಅವರು ಬಿಸ್ನೆಸ್ ಅಥವಾ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ಮೇ ಬಿ ಅವ್ರು ನಿಮ್ಮನ್ನು ಮೀಟ್ ಆಗೋಕ್ಕಾಗ್ತಿಲ್ಲ, ಮಾತಾಡೋಕ್ಕಾಗ್ತಿಲ್ಲ. ಮಾತೂ ಅಷ್ಟೇ ಫೈವ್ ಮಿ ಒಂದು one minute one and half ಮಿನಿಟಲ್ಲಿ ಮುಗ್ದು ಹೋಗ್ತಾ ಇದೆ. Because ಆ ವ್ಯಕ್ತಿ ಸ್ಟ್ರೆಸ್ಸಲ್ಲಿರುವಂಥದ್ದು, ಕೆಲಸದ ಒತ್ತಡ ಅನ್ಬೋದು, ಅಥವಾ ಪರ್ಸ್ನಲ್ ಆಗಿ ಅವರು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿರುವಂಥದ್ದು, ಎಮೋಷನಲಿ ಹರ್ಟ್ ಆಗಿದ್ದಾರೆ. ಇವ್ರು ಹೇಳ್ತಾ ಇರುವಂಥದ್ದು, ನಾನು ಚೆನ್ನಾಗಿದ್ದಾಗ ಅಥವಾ ನಾನು ಖುಷಿಯಾಗಿದ್ದಾಗ ನಿನ್ನ ಜೊತೆಗೆ ಮೀಟ್ ಆಗಬೇಕು. ಈ ಒಂದು ನೆಗೆಟಿವಿಟಿನ ತಗೊಂಡು ಬಂದರೆ ಖಂಡಿತ ಮತ್ತೆ ನಮ್ಮಿಬ್ಬರ ಮಧ್ಯ ಇನ್ನೇನೋ ಒಂದು ಮಿಸ್ಕಮ್ಯುನಿಕೇಷನ್ ಅಥವಾ ವಾದ ಆಗಿ ನಾವಿಬ್ಬರು ಬೇಜಾರು ಮಾಡ್ಕೊಳ್ಳೋದು ಬೇಡ ಅನ್ನುವಂಥದ್ದು ಈ ವ್ಯಕ್ತಿಯ ಮಾತು. ನಿಮ್ಮ ಪರ್ಸನಿಗೆ ಅವ್ರ ಮನೆಯಲ್ಲಿ ಮೇ ಬಿ ಈ ಒಂದು ವ್ಯಕ್ತಿ ಎಲ್ಲ ರೀತಿಯ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಇದು ಮೆನ್, ವುಮೆನ್ ಯಾರಾದರೂ ಆಗಿರಬಹುದು. ಈ ವ್ಯಕ್ತಿ ಮನೆ ಎಲ್ಲ ಜವಾಬ್ದಾರಿ ತಗೊಳ್ಳೋದ್ರ ಜೊತೆಗೆ ಅವರ ಏಜ್ಗಿಂತ ಜಾಸ್ತಿ ಅವರು ಕೆಲಸ, ಸಂಪಾದನೆ, ಜವಾಬ್ದಾರಿನ ನಿಭಾಯಿಸ್ತಾ ಇದ್ದಾರೆ. ಇದರ ಮಧ್ಯೆ ಅವರು ಆ್ಯಕ್ಚುಲಿ ಅವರಿಗೇನು ಖುಷಿ ಕೊಡುತ್ತೆ, ಅವರಿಗೇನು ಸಂತೋಷ ಕೊಡುತ್ತೆ ಅನ್ನೋದನ್ನು ನೆಗ್ಲೆಕ್ಟ್ ಮಾಡಿರುವಂಥದ್ದಿದೆ. ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅವರನ್ನು ಅವ್ರು ನೆಗ್ಲೆಕ್ಟ್ ಮಾಡ್ಕೊಂಡಿರುವಂಥದ್ದು, ಅವರನ್ನು ಅವ್ರು ಇಗ್ನೋರ್ ಮಾಡ್ಕೊಂಡಿರುವಂಥದ್ದು. ತುಂಬ ಸತಿ ನೀವು ಅವ್ರಿಗೆ ಅದನ್ನು ನೆನಪಿಸ್ತೀರಾ, ಅಂದರೆ ನೀನು ತುಂಬ ಒಳ್ಳೆಯವಳು ಅಥವಾ ಒಳ್ಳೆಯವನು, ನನ್ನ ಜೀವನದಲ್ಲಿ ನೀನು ಬಂದಿದ್ದು ನನ್ನ ಲಕ್, ಈ ಒಂದು ಪ್ರೀತಿಯಲ್ಲಿ ನಾನು ಯಾವಾಗಲೂ ನಿನ್ನ ಖುಷಿಯಾಗಿ ನೋಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಎಕ್ಸ್ ನೀವು ಅವರಿಂದ ಏನೂ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ಓನ್ಲಿ ಪ್ಯೂರ್ ಲವ್ ಅಷ್ಟೆ, ಜಸ್ಟ್ ಕೇರಿಂಗ್ ಕನೆಕ್ಷನ್, ಒಂದು ಒಳ್ಳೆಯ ಮಾತುಗಳು, ಒಂದಷ್ಟು ಸಮಯ, ನಂಬಿಕೆ. ಇದನ್ನು ನಿನ್ನ ಹತ್ರ ಕೇಳ್ತಾ ಇರೋದಷ್ಟೇ ನಾನು. ಆದರೆ ನಿನ್ನ ಜೀವನದಲ್ಲಾಗಿರುವಂಥ ತೊಂದರೆಗಳು, ನೋವುಗಳು ಎಲ್ಲದನ್ನು ಸೈಡ್ಗಿಟ್ಟು ಆರಾಮಾಗಿರು, ನನ್ನ ಹತ್ರ ಅಥವಾ ನನ್ನ ಜೊತೆಗೆ ಮಾತಾಡುವಾಗ ನೀನು ಇದನ್ನೆಲ್ಲ ಮರೆತು ಚೆನ್ನಾಗಿರು ಅನ್ನುವಂಥದ್ದು ನಿಮ್ಮ ಪರ್ಸನ್ ಹೇಳೋವಂಥದ್ದು. ನೀವೆಷ್ಟೊಂದು ಸತಿ ಗಾಬರಿ ಆದಾಗ ಅಥವಾ ನೀವು ಕನ್ಫ್ಯೂಷನಲ್ಲಿ ಇದ್ದಾಗ, ನಿಮ್ಮ ಲೈಫ್ ಪರ್ಪಸ್ ಅಥವಾ ನಿಮ್ಮ ಲೈಫ್ ಡಿಸಿಷನ್ಸ್ ತಗೊಳ್ಳುವಾಗ ಈ ವ್ಯಕ್ತಿ ಸಂಪೂರ್ಣ ನಿಮಗೆ ಸಹಾಯ ಮಾಡಿದ್ದಾರೆ, ಗೈಡ್ ಮಾಡಿದ್ದಾರೆ. ನಿಮಗೆ ಯಾವ ರೀತಿಯ ಡಿಸಿಷನ್ಸ್ ತಗೋಬೇಕು, ಸ್ಪೆಷಲಿ ನೀವೇನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡುವಾಗ ಅಥವಾ ಹೊಸದಾಗಿ ಏನಾದರೂ ಕಲಿಬೇಕಾದ್ರೆ ಈ ವ್ಯಕ್ತಿನೇ ನಿಮಗೆ ಮೋಟಿವೇಟ್ ಮಾಡಿರುವಂಥದ್ದು, ಈ ವ್ಯಕ್ತಿ you can do ಅಂತ ನಿಮ್ಗೆ ಹೇಳಿರುವಂಥದ್ದು ಒಂದು ರೀತಿಯ ಬ್ಯಾಕ್ ಬೋನ್ ಅಂತಲೇ ಹೇಳಬಹುದು. ಎಗೇನ್ ಈ ವ್ಯಕ್ತಿ ಹೇಳುವಂಥದ್ದು you can do more, ಆದರೆ ನಿನ್ನನ್ನು ನೀನು ಸ್ಟಾಪ್ ಮಾಡ್ಕೊತಾ ಇದೆಯಾ, ನೀನು ಈ ಥರ ಇರಲಿಲ್ಲ ಮುಂಚೆ, ಯಾಕೆ ಈ ಥರ ಆಗಿದೆಯಾ ಅನ್ನೋದನ್ನು ಸಹ ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ನಿಮ್ಮ ಪರ್ಸನ್ ಹೇಳೋವಂಥದ್ದು ಮೇ ಬಿ ನೀನು ನನಗೆ ಲೇಟಾಗಿ ಸಿಕ್ಕಿದೆಯಾ ನನ್ನ ಜೀವನದಲ್ಲಿ, ಬಟ್ ನಾನು ನಿನ್ನನ್ನು ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. What ever the reason, ನಮ್ಮಿಬ್ಬರ ಮಧ್ಯೆ ಏಜ್ ಗ್ಯಾಪ್ ಇರ್ಬೋದು, ರಿಲಿಜಿಯನ್ಸ್ which ವಿಚಾರ ಇರಬಹುದು, ಅಥವಾ ವಿದ್ಯಾಭ್ಯಾಸದಲ್ಲಿ ಗ್ಯಾಪ್ ಇರಬಹುದು, ಅಥವಾ ಬೇರೆ ಬೇರೆ ಸಿಟಿಯಲ್ಲಿ ಇರಬಹುದು. ಸಾಕಷ್ಟು ಅಡೆತಡೆಗಳು ನಮ್ಮ ಮಧ್ಯೆ ಇದ್ರೂ ಆತ್ಮ ಅಂತ ನಾನು ನಿನ್ನ ತುಂಬ ಗೌರವಿಸ್ತೀನಿ, ನಿನ್ ನಿನ್ನ ಪ್ರೀತಿ ಮತ್ತು ನಿನ್ನ ನಂಬಿಕೆನ ನಾನು ಯಾವತ್ತೂ ಕಳ್ಕೊಳ್ಳೋದಿಲ್ಲ ಅಂತ ನಿಮ್ಮ ಪರ್ಸನ್ ಹೇಳ್ತಾ ಇರೋವಂಥದ್ದು. ಎಸ್, ರೀಸೆಂಟಾಗಿ ಅವರು ನಿಮಗೆ ಯಾವುದಾದ್ರೂ ಒಂದು ದೇವಸ್ಥಾನದ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೆ, ಮೇ ಬಿ ಅಲ್ಲಿ ನಾವಿಬ್ಬರು ಹೋಗೋಣ ಅಂತಲೂ ಡಿಸ್ಕಸ್ ಮಾಡಿದ್ದಾರೆ, ಅಥವಾ ಯಾವುದೋ ಒಂದು ನೆಗೆಟಿವ್ ಇದಕ್ಕೋಸ್ಕರನೇ ಅವರು ಅಂದರೆ ಅಲ್ಲಿ ಹೋದರೆ ಒಳ್ಳೇದಾಗತ್ತೆ ನಮಗೆ ಅನ್ನೋದನ್ನು ಮೇ ಬಿ ಆ ವ್ಯಕ್ತಿ ನಿಮ್ಮ ಹತ್ರ ಡಿಸ್ಕಸ್ ಮಾಡಿರಬಹುದು.
ಹಾಗೆಯೇ ನಿಮ್ಮ ಜೊತೆ ಕಳೆದಂಥ ಸಮಯನ ಅವರು ಮೆಮೊರಿಯಾಗಿ ಇಟ್ಕೊಂಡಿದ್ದಾರೆ. ಮೇ ಬಿ ಚಾಕ್ಲೇಟ್ ಪೇಪರ್ಸ್ ಆಗಿರಬಹುದು, ರೋಸ್ ಆಗಿರಬಹುದು, ಅಥವಾ ವಿಸಿಟಿಂಗ್ ಕಾರ್ಡ್ ಸಮಥಿಂಗ್ ನೀವೇ ಏನು ಅವ್ರಿಗೆ ಕೊಟ್ಟಿರ್ತೀರ ನೆನಪಿನ ಕಾಣಿಕೆ ಅಂತ ಅದಾಗಿರಬಹುದು, ಗಿಫ್ಟ್ಸ್ ಆಗಿರಬಹುದು. ಈಗಲೂ ಅವರು ಜೋಪಾನವಾಗಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ಅದನ್ನು ನೋಡಿದಾಗೆಲ್ಲ ಅವ್ರು ಹೇಳುವಂಥದ್ದು, ಯು ಅಂದರೆ ನೀವು ಕೊಟ್ಟಂಥ ಸಮಯ is precious, ಅಂದರೆ ಇದು ನನ್ನ ಜೀವನದಲ್ಲಿ ಅತ್ಯುತ್ತಮವಾದ ಸಮಯ, ಅತ್ಯುತ್ತಮವಾದ ಗಿಫ್ಟ್, ಇದನ್ನು ಪಡ್ಕೊಳ್ಳೋದಕ್ಕೆ ನಾನು ತುಂಬಾ ಲಕ್ಕಿ ಅನ್ನೋದನ್ನು ಅವ್ರು ಯಾವಾಗಲೂ ಹೇಳ್ಕೊತಿರ್ತಾರೆ. ಮೇ ಬಿ ಅವ್ರು ನಿಮ್ಮ ಹತ್ರ ಅಷ್ಟು ಎಕ್ಸ್ಪ್ರೆಸಿವ್ ಇಲ್ಲ ಅಂದ್ರೂ ಅವ್ರು ಒಬ್ಬರೇ ಇರುವಾಗ ಅಥವಾ ಅವ್ರ ಫ್ರೆಂಡ್ಸ್ ಹತ್ರ ನಿಮ್ಮ ಬಗ್ಗೆ ಹೆಸರು ಹೇಳಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಬಗ್ಗೆ ತುಂಬಾ ಅವ್ರಿಗೆ ಪ್ರೌಡ್ ಫೀಲ್ ಆಗುತ್ತೆ, ತುಂಬ ಖುಷಿ ಫೀಲ್ ಆಗುತ್ತೆ ನೀವು ಅವ್ರ ಲೈಫಲ್ಲಿ ಇರೋದ್ರಿಂದ. ಸೊ ಇದು ನಿಮ್ಮ ಪರ್ಸನ್ ನಿಮಗೆ ಏನು ಹೇಳಬೇಕು ಅಂತಿದ್ದಾರೆ ಅನ್ನೋದ್ರ ಬಗ್ಗೆ ಟಾಪಿಕ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.